ಅಮ್ಮ ತೆಂಗಿನಕಾಯಿ ಹೇಳಿತ್ತು, ಈ ಕಂಪೌಂಡಲ್ಲಿ ಇರ್ಬೋದಾ? ಯಾರು ಇಲ್ಲ ಅಂತ ಕಾಣುತ್ತೆ. ಬೇಡ, ಗೇಟ್ ತೆಗ್ದು ಹೋದ್ರೆ ಕಳ್ಳರಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ಕಂಪೌಂಡ್ ಹಾರೇ ಹೋಗ್ಬೇಕು. ಯಾರು ಕಾಣ್ತಾ ಇಲ್ಲ. ಆ ಕಡೆ ಈ ಕಡೆ ಮನೇಲಿ ಯಾರಾದ್ರೂ ನೋಡ್ತಾ ಇರ್ಬೋದಾ? ಎಂತ ಸಾಯ್ದ ಕೋಳಿ. ಕಂಪೌಂಡ್ ಹಾರುವ. ಏ ಕೋಳಿ, ಒಂದ್ ಕಾಯಿನೂ ಬಿದ್ದಿಲ್ಲ. ಇಷ್ಟೊಳ್ಳೆ ಗಾಳಿ ಎಲ್ಲ ಹೊಡಿತಾ ಇತ್ತು. ತೆಂಗಿನ ಮರದಲ್ಲಿ ಬೇಕಾದಷ್ಟಿದೆ. ಈ ಕೋಳಿ ಸತ್ತಿಲ್ವಾ ಇನ್ನು? ಇದರಲ್ಲೂ ಕಾಯಿ ಇದೆ, ಒಂದು ಬಿದ್ದಿಲ್ಲ ಮಾತ್ರ. ಈ ಕಳ್ಳನ ಮಗನಿಗೆ ಒಂದು ಹತ್ತು ಗಿಡ ಹಾಕಾಗಿಲ್ಲ, ಎರಡೇ ಗಿಡ ಹಾಕ್ಯಾನೆ. ಛೇ, ಸುಮ್ಮನೆ ಕಂಪೌಂಡ್ ಹಾರಿ ಬಂದದ್ದು ವೇಸ್ಟ್ ಆಗ್ಬಿಡ್ತಲ್ಲ. ತೆಂಗಿನ ಮರ ಮೋಸ ಮಾಡಲ್ಲ ಅಂತ ಹೇಳೋದು ಸುಮ್ಮನೆ ಆಯ್ತಾ? ಒಂದು ಕಾಯಿನೂ ಬಿದ್ದಿಲ್ಲ ಅಲ್ಲ.
ಆ ಕಾಯಿ ಬಿತ್ತ? ಅವನೇನ್ ಮಾಡ್ತಾನಲ್ಲಿ?
ಹಾಗಾದ್ರೆ ತೆಂಗಿನ ಮರ ಮೋಸ ಮಾಡಲ್ಲ.
ಅವನಿಗೇನ್ ಕೆಲಸ ಈ ಕಾಂಪೌಂಡ್ ಒಳಗೆ? ಏನ್ ಮಾಡ್ತಾನೆ ಅವನು? ಏಯ್, ಇದೇನ್ ಮಾಡ್ತಿದ್ಯಾ?
ಅಣ್ಣ.
ಏಯ್, ತೆಂಗಿನ ಮರ ಹತ್ತಕ್ಕೆ ಯಾರಾದ್ರೂ ಸಿಗ್ತಾರಾ?
ಇಲ್ಲ ಅಣ್ಣ, ಈಗ ಚೂರ್ ಚೂರ್ ಮಳೆ ಎಲ್ಲ ಬೀಳುತ್ತಲ್ಲ, ಯಾರು ಸಿಕ್ಕಲ್ಲ ಮಳೆಗೆ. ಬರ್ತೀನಿ.
ಏಯ್ ಇರೋ ಚೂರು, ತೆಂಗಿನಕಾಯಿ ಬೀಳುತ್ತೆ, ಆದ್ರೆ ಈ ಕಳ್ಳನ ಮಕ್ಳಿದಾರಲ್ಲ ಕತ್ಕೊಂಡು ಹೋಗ್ತಾರೆ. ತೆಂಗಿನಕಾಯಿ ನಮ್ಗೊಂದು ಸಿಗುದಿಲ್ಲ. ನಾನೀಗ ಹರಕೆ ಹಾಕಿದ್ದೀನಿ, ತಿಂದವನು ಹೊಟ್ಟೆ ಹಾಳಾಗಿ ಸಾಯ್ಬೇಕು.
ಸರಿ ಅಣ್ಣ, ನಾನು ಬರ್ತೀನಿ. ನಾನು ಯಾರ್ದು ಕತ್ತಿನಲ್ಲ.
ಏಯ್, ನೀನು ಹೋಗು, ಆ ಕಾಯಿ ಯಾಕೆ ಹೋಗು. ಏಯ್, ಗೇಟಲ್ಲಿ ಹೋಗು, ಕಂಪೌಂಡಲ್ಲಿ ಹೋಗ್ಬೇಡ. ಮತ್ತೇನಾಗಿ ಗೇಟ್?
ಗೇಟಲ್ಲಿ ಹೋಗೋಕೆ ನಾನು ಬಂದಿದ್ದಾರಿ ಮರೆಯೋನಲ್ಲ. ಗೇಟಲ್ಲಿ ಹೋದ್ರೆ ನನಗೆ ಅವಮಾನ ಆಗುತ್ತೆ. ನಿಮ್ಗೆ ತೆಂಗಿನಕಾಯಿ ಹಾಕಿತ್ತಲ್ಲ, ಮತ್ತೆ ಎಲ್ಲಿಗೆ ಹೋದ್ರೆ ನಿಮಗೇನು?